Sir sir Christian sir Christian ಪದ ಬಳಕೆ ವಿಷಯಕ್ಕೆ ಸಂಬಂಧಪಟ್ಟಂಗ ಆ, ರಾಜ್ಯಪಾಲರು ತಮ್ಮ ಪ- ಪತ್ರ ಬರೆದಾರೆ ಸರ್, ಮರುಪರಿಶೀಲನೆ ಮಾಡ್ರಿ, ಸಾಮಾಜಿಕ ವ್ಯವಸ್ಥೆ ಹಾಳಾಗ್ತದೆ ಅಂತ ಹೇಳಿ ಸಲಹೆ ಕೊಟ್ಟ ರಾಜ್ಯಪಾಲ.
ಯಾರು? ಬಿಜೆಪಿ ಅವರು ಕೊಟ್ಟಿರ್ತಕ್ಕಂಥ ಲೆಟರ್ ಕಳಿಸಿದ್ದಾರೆ. ಅವರೇ ಹೇಳಿರೋದಲ್ಲ ಇದು. ಬಿಜೆಪಿ ಅವರು ಲೆಟರ್ ಕೊಟ್ಟಿದ್ದಾರೆ ನಿನಗೆ, ಅವ್ರು ನಮ್ಗೆ ಕಳಿಸಿದ್ದಾರೆ ನೋಡಿ ಇದನ್ನ.
ಅ- ಅ- ಅಂದ್ರೆ ಮರುಪರಿಶೀಲನೆ ಏನಾದ್ರು ಮಾಡ್ತೀರಾ ಸರ್? ಅವ್ರ ಸಲಹೆಗೆ
ಪುನಃ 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 ಅದನ್ನೇ ಹೇಳಿದ್ರೇನೆಯ, ಬಿಜೆಪಿ ಅವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಅದಕ್ಕೆ ಉತ್ತರ ಕೊಡ್ತಾ ಕೂತ್ಕೊಳ್ಳ ಬಿಜೆಪಿ ಅವ್ರಿಗೆ?
ಸರ್, ರಾಜ್ಯದಲ್ಲಿ ಬೆಳೆ ಹಾನಿ ಸಮೀಕ್ಷೆ ಪೂರ್ಣಗೊಂಡ ನಂತರ
ಸರ್, ಜಾತಿ ಹೊಡೆಯುವಂತ ಕೆಲಸ ಆಗತ್ತೆ ಸರ್.
ಏಯ್ ಪ್ರಶ್ನೆ, ನೀನ್ ಪ್ರಶ್ನವ್ನಾ?
ಹೌದು ಸರ್.
ಬಾ ಮುಂದಕ್ಕೆ ಬಾ.
ಸರ್ ಸರ್ ರಾಜ್ಯದಲ್ಲಿ ಬೆಳೆ ಹಾನಿ ಸಮೀಕ್ಷೆ ಪೂರ್ಣಗೊಂಡ ನಂತರ
ಏನು ಏನು ಕೇಳು.
ಸರ್, ಜಾತಿ ಹೊಡೆಯುವಂತ ಕೆಲಸ ಆಗ್ತದಂತ ನಿನ್ನೆ
ಜಾತಿಯಲ್ಲೇ ಹೊಡಿತೀವಿ ನಾವು.
ಸಮೀಕ್ಷೆ ಮಾಡೋದ್ರಿಂದ ಜಾತಿ ಹೊಡೆಯುವಂತ ಕೆಲಸ ಆಗತ್ತೆ.
ಜಾ ಏಯ್ ಜಾತಿ ಒಡೆಯ ಪ್ರಶ್ನೆನೇ ಇಲ್ಲ. ನಿನ್ ಜಾತಿ ನೀನು ಇದೆಯಾ, ನೀನು ನಿನ್ಗೆ ನಿನ್ನ ಆರ್ಥಿಕ ಪರಿಸ್ಥಿತಿ ಗೊತ್ತಾಗ್ಬೇಕಲ್ಲ, ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗ್ಬೇಕಲ್ಲ, ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗ್ಬೇಕಲ್ಲ.
ನಿಮ್ ಜಾತಿ
ಹೆಂಗೆ ಮಾಡೋದು?
ನೀನ್ ಹೇಳಿದ ಜಾತಿ ಬರ್ಕೋತದೆ.
ಆ ಹೆಂಗಪ್ಪ ಮಾಡೋದು ಹೇಳು ನೀನೆ.
ಗೊಂದಲಮಯ.
ನಿನ್ನ ಪುನಃ ಗೊಂದಲ, ನಿನ್ಗೂ ನಿನ್ಗೆ ಕ್ಲಾರಿಟಿ ಇಲ್ಲ.
ತಿರ್ಗಾ ಗೊಂದಲ ನೀನು.
ನೀನೇನೋ ಸುಮ್ನೆ ಪ್ರಶ್ನೆ ಕೇಳ್ಬೇಕು ಅಂತ ಇದೆಯಾ, ಕೇಳ್ತಾ ಇದೆಯಾ, ಯಾರೋ ಹೇಳ್ದದನ್ನ ಕೇಳ್ತಾ ಇದೆಯಾ?
ಸರ್, ಈಗ ರಾಹುಲ್ ಗಾಂಧಿ ಅವರು ಸರ್ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಬಗ್ಗೆ ಮತ್ತೊಮ್ಮೆ ಎಕ್ಸ್ಪೋಸ್ ಮಾಡಿದ್ದಾರೆ ಆಳಂದ ಆ, ವಿಧಾನಸಭಾ ಕ್ಷೇತ್ರದಲ್ಲಿ ಆರ್ ಸಾವಿರ
ಸರ್,
ಹೌದು, ಸತ್ಯ ಹೇಳಿದ್ದಾರೆ ಅವರು.
ಮತಗಳು.
ಆರ್ ಸಾವಿರ ಚಿಲ್ಲರೆ ವೋಟರ್ಸ್ ನ ಕೈ ಬಿಟ್ಟಿದ್ದಾರೆ ಅವರು. ಕೈ ಬಿಟ್ಟಿರೋರ್ನು ಬಂದು ಅದಕ್ಕೆ ಅವರು ನಿಮ್ಮ ಮೀಡಿಯಾ ಇದರಲ್ಲಿ ಸಂದರ್ಶ ಇದ್ ಮಾಡುವಾಗ, ಮೀಡಿಯಾ ಮಧ್ಯ ಮಾಧ್ಯಮ ಗೋಷ್ಠಿ ಮಾಡುವಾಗ ಹೇಳಿದ್ದಾರೆ ಅವರು. ಅವ್ರು ಯಾರ್ಯಾರು ಕೈ ಬಿಟ್ಟಿರೋರು ಅವ್ರ ಕೈಲಿ ಹೇಳ್ಸಿದ್ದಾರೆ
ಅಲ್ಲ, ಈ ತರದ್ದು ಬೇರೆ ಬೇರೆ ಕಡೆ ನಡೆದಿದಾವು ಅಥವಾ ಏನಾದ್ರು ತನಿಖೆ ಮಾಡ್ತೀರಾ ಆ ತರದ್ದು ಏನಾದ್ರು ರಾಜ್ಯ ಸರ್ಕಾರದ ಏನಾದ್ರು?
ಎಲ್ಲ. ನೋಡಪ್ಪ, ಅದಕ್ಕೆ ಆಳಂದಲ್ಲಾಗಿರ್ತಕ್ಕಂಥ ಮತಗಳ್ಳತನ ಇದೆಯಲ್ಲ, ಅದ್ರ ಬಗ್ಗೆ ಎಸ್ ಐ ಟಿ ತನಿಖೆ ಆಗ್ತದೆ.
ಸರ್, ಬೆಳೆ ಹಾನಿ ಸಮೀಕ್ಷೆ ಸರ್.
ಸರ್, ಈಗ ಕುರುಬ ಸಮಾಜವನ್ನು ಎಸ್ ಟಿ ಸೇರಿಸಬೇಕು ಅನ್ನುವಂತ ಚಿಂತನೆ ಇದೆ. ಇದಕ್ಕೆ ವಾಲ್ಮೀಕಿ ಸಮಾಜದವರು ವಿರೋಧ ವ್ಯಕ್ತಪಡ್ತಾ ಇದ್ದಾರೆ.
ನಾನ್ ಮಾಡಿರೋದಲ್ರಿ, ನಾನ್ ಮಾಡಿರೋದಲ್ಲ. ಸುಮ್ನೆ ನೀವು ಏನೇನೋ ಕೇಳ್ತಿರಲ್ಲ, ನಿಮ್ಗೆ ಹಿನ್ನೆಲೆ ಗೊತ್ತಿರಲ್ಲ, ಮಾಡಲ್ಲ. ಸಿ ಬಿಜೆಪಿ ಅವರು ಇದ್ದಾಗ್ಲೇನೆ ಕುರುಬ ಸಮಾಜನ ಎಸ್ ಟಿ ಸೇರಿಸ್ಬೇಕು ಅಂತ ಅವರೇ ಶಿಫಾರಸ್ ಮಾಡಿದ್ರು ಬಿಜೆಪಿ ಅವರು. ನಿಮ್ಗೆ ಗೊತ್ತಾದು?
ಇದಕ್ಕೆ ವಾಲ್ಮೀಕಿ ಸಮಾಜದವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನಿಮ್ಗೆ ಗೊತ್ತ ನಿಮ್ಗೆ ಗೊತ್ತೇನ್ರಿ ಅದು? ಓಲಿ ನಿಮ್ಗೆ ಗೊತ್ತಾದು ಯಾರು ಮಾಡಿದ್ರು ಇದು ಅಂತ ಗೊತ್ತಾ? ಯಡಿ ಈಶ್ವರಪ್ಪ, ನಮ್ಮ ಸ್ವಾಮೀಜಿ ಅವರು ಮಾಡಿದ್ದದು ಬಿಜೆಪಿ ಅವ್ರ ಕಾಲದಲ್ಲಿ. ಅವ್ರು ಶಿಫಾರಸ್ ಮಾಡಿದ್ರು, ಗೊತ್ತಾಯ್ತಾ? ಅವ್ರು ವಾಪಸ್ ಕಳಿಸಿದಾರೆ ಕೇಂದ್ರ ಸರ್ಕಾರದವರು. ಈಗ ಉತ್ತರ ಕೊಡ್ಬೇಕು, ಅವ್ರು ಕ್ಲಾರಿಫಿಕೇಶನ್ ಕೊಡ್ಬೇಕಷ್ಟೇ, ಗೊತ್ತಾಯ್ತಾ?
ಸರ್, ರಾಜ್ಯದಲ್ಲಿ ಬೆಳೆ ಸಮೀಕ್ಷೆ ಪರಿಹಾರ
ಸರ್ ಸರ್ ಬೆಳೆ ಸಮೀಕ್ಷೆ ಮುಗಿದ ನಂತರ ಬೆಳೆ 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 ಸಮೀಕ್ಷೆ.
ಆ ಆಮೇಲೆ ಈ ಎಸ್ ಟಿ ಸೇರ್ಸೋದು ಬಿಡೋದು ಅಂತ ತಗೊಳ್ಳೋರು ಯಾರು ತೀರ್ಮಾನನ? ಯಾರ್ರೀ? ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರ ಅಲ್ಲ. ಎಸ್ ಸಿ ಸೇರ್ಸೋದು, ಎಸ್ ಟಿ ಸೇರ್ಸೋದು ಅವೇನಾದ್ರು ಇದ್ರೆ ಕೇಂದ್ರ ಸರ್ಕಾರದವ್ರು ತೀರ್ಮಾನ ತಗೊಳ್ಳೋದು.
ಸರ್, ಬೆಳೆ ಹಾನಿ.
ಬೆಳೆ ಬೆಳೆ ಹಾನಿ ಸಮೀಕ್ಷೆ
ಬೆಳೆ ಹಾನಿ ಪರಿಹಾರ.
ಬೆಳೆ ಹಾನಿ ಸರ್ ಜಾಯಿಂಟ್ ಸರ್ವೆ ಮಾಡಿಸ್ತಾ ಇದ್ದೀವಿ. ಸರ್ವೆ ಆದ ತಕ್ಷಣನೇ ಕೊಡ್ತೀವಿ ಕೊಡ್ತೀವಿ, ದುಡ್ಡಿಗೇನ್ ತೊಂದರೆ ಇಲ್ಲ.
ಸರ್, ಗದಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸರ್ ಸರ್ ಮುಂಗಾರು ಹಂಗಾಮಿನಲ್ಲಿ ಗದಗ ಜಿಲ್ಲೆಯಲ್ಲಿ ಅತಿ
ಸರ್, ರಸ್ತೆ ವಿಷಯ
ಆ
ಹೆಚ್ಚು ಬೆಳೆ ಹಾನಿ ಬೆಳೆ ಹಾನಿಯಾಗಿದೆ.
ನೀನು ಪ್ರೆಸ್ನವನ?
ಹೌದು ಹೌದು.
ಹೌದು.
ಹಾ,
ಮುಂಗಾರು ಹಂಗಾಮಿನಲ್ಲಿ ಗದಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆ ಹಾನಿಯಾಗಿದೆ. ಸಾಹೇಬರು ವಿಸಿಟ್ ಮಾಡಿದ್ದಾರೆ.
ಅದು ಹಾನಿ ಆಗಿದ್ರೆ ಅದು ಸರ್ವೆ ಮಾಡಿಸ್ತೀವಿ.
ಮಂಗಳ ಮಂಗಳವಾರದೊಳಗೆ ನಮ್ಮ ಸರ್ವೆ ಮುಗಿ
ಎಷ್ಟು ಹಾನಿ ಆಗಿದೆ ಅಂತಕ್ಕಂಥದ್ದು ಗೊತ್ತಾದ್ಮೇಲೆ ಪರಿಹಾರ ಕೊಡ್ತೀವಿ.
ಸರ್, ಹದಗೆಟ್ಟ ರಸ್ತೆ ವಿಷಯಕ್ಕೆ ಸಂಬಂಧಪಟ್ಟ
ಮಂಗಳವಾರದೊಳಗೆ ನಮ್ಮ ಸರ್ವೆ ಮುಗಿತದೆ.
ನಿಮ್ಮದು ಮುಗೀತದ?
ಗದಗ ಮುಗಿತದೆ.
ಸರ್
ಮಂಗಳವಾರ ಇವ್ರದ್ದು ಮುಗೀತದಂತೆ.
ಮಂಗಳವಾರ ನಮ್ಮ ಬೆಳೆ ಹಾನಿ ಜಂಟಿ ಸರ್ವೆ
ಸರ್ ಗುಂಡಿಗೆ
ಧಾರವಾಡದ ಈಗಾಗಲೇ ಮುಗಿದಿದೆ,
ಸಂಪೂರ್ಣ
ಕಂಪ್ಲೀಟ್ ಆಗಿದೆ.
ಗದಗ್ದು ಕೂಡ ಮುಗೀತಾ ಇದೆ ಮಂಗಳವಾರ.
ಸರ್, ರಸ್ತೆ ರಸ್ತೆ ಸಂಬಂಧಪಟ್ಟಂಗೆ ಇಪ್ಪತ್ನಾಲ್ಕನೇ ತಾರೀಕು ಬಿಜೆಪಿ ರಾಜ್ಯಾದ್ಯಂತ ಹೋರಾಟ ಮಾಡಕ್ ಮುಂದಾಗಿದೆ.
ಆ
ಇಪ್ಪತ್ನಾಲ್ಕನೇ ತಾರೀಕು ಗುಂಡಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ರಾಜ್ಯದಾದ್ಯಂತ
ರಾಜ್ಯದಲ್ಲೇ ಗುಂಡಿ ಗಂಡಾಂತರ ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರು ಸಹಿತ ಗುಂಡಿ ಗಂಡಾಂತರ, ಜಿಲ್ಲೆಯಲ್ಲೂ ಸಹಿತ ರಸ್ತೆಗಳು ಹಾಳಾಗಿದಾವೆ.
ಮಳೆ ಮಳೆ ಹೆಚ್ಚಾಗಿದೆ.
ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಕ್ ಮುಂದಾಗಿದೆ.
ಈಗ ಮಳೆ ಈ ಸಾರಿ ಜಾಸ್ತಿ ಆಗಿದೆ, ಹೋದ ವರ್ಷ ಜಾಸ್ತಿ ಆಗಿದೆ ಅಲ್ವಾ? ಆಗಿದೆ ಇಲ್ವಾ? ಆ ಆಗಿದೆ ಇಲ್ಲ? ನಿಮ್ ಗದಗಿನಲ್ಲಿ ಜಾಸ್ತಿ ಮಳೆ ಆಗಿದೆ ಇಲ್ಲ? ಮಳೆ ಆಗಿರೋದ್ರಿಂದ ರೋಡ್ ರೋಡ್ಗಳು ರಸ್ತೆಗಳು ಸ್ವಲ್ಪ ಕೆಟ್ಟೋಗಿದಾವೆ, ಗುಂಡಿ ಬಿದ್ದಿದ್ದಾವೆ ನಿಜ. ಇವತ್ತು ಮೀಟಿಂಗ್ ಮಾಡ್ತಾ ಇದ್ದೀನಿ ಬೆಂಗಳೂರ್ದು, ಬೇರೆ ರಾಜ್ಯದ್ದು ಕೂಡ ಮೀಟಿಂಗ್ ಮಾಡ್ತೀನಿ. ಅಲ್ಲಿ ಎಲ್ಲೆಲ್ಲಿ ರಸ್ತೆ ಗುಂಡಿ ಬಿದ್ದಿದ್ದಾವೆ, ಸಂಚಾರಕ್ಕೆ ತೊಂದರೆ ಇದೆ, ಅಲ್ಲಿ ಸೆಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಬಿಜೆಪಿ ರಸ್ತೆನೇ ಮಾಡ್ಸಿಲ್ಲ,
ಮಾಡ್ಲಿಲ್ಲ ಲಾಸ್ಟ್ ಟೈಮ್.
ಆ ಆಮೇಲೆ ನೀವು ನೋಡಿ ಬರ್ಕೊಳ್ರಿ, ಬಿಜೆಪಿಯವರು ಇರುವಾಗ ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, ಒಂದು ದಿನನೂ ಗುಂಡಿ ಮುಚ್ಚೆ ಕೆಲಸ ಮಾಡಿ ರಸ್ತೆನೂ ಮಾಡಿ.
Thank you, thank you.